ಆಗಸ್ಟ್ ಮೊದಲ ವಾರದಲ್ಲಿ ಮೂಡಬಿದ್ರೆಯಲ್ಲಿ ನಡೆಯಲಿರುವ ಪ್ರಗತಿ ಬೃಹತ್ ಉದ್ಯೋಗ ಮೇಳದ ಕುರಿತು ಆಧುನಿಕ ಮೂಡಬಿದ್ರೆಯ ರೂವಾರಿ ಡಾಕ್ಟರ್ ಮೋಹನ್ ಆಳ್ವ ಬೆಳಕು ಚೆಲ್ಲಿದ್ದಾರೆ. Abbakka TVಯೊಂದಿಗೆ ಮಾತನಾಡಿದ ಅವರು, ಈ ಬಾರಿಯ ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಶೈಕ್ಷಣಿಕ ದಾಖಲೆಗಳು ನನಗೆ ಸಂಪೂರ್ಣ ತೃಪ್ತಿ ತಂದಿದೆ ಎಂದರು.
15ನೇ ಆಳ್ವಾಸ್ ಪ್ರಗತಿ ಉದ್ಯೋಗ ಮೇಳ ಈ ಸಲ ಆಗಸ್ಟ್ 1 ಮತ್ತು 2ರಂದು ಮೂಡುಬಿದ್ರೆ ವಿದ್ಯಾಗಿರಿಯಲ್ಲಿ ಎಂದಿನಂತೆ ನಡೆಯಲಿಕ್ಕಿದೆ. ಈ ವರ್ಷವೂ ಒಂದು 300ಕ್ಕೂ ಮಿಕ್ಕಿದಂಥ ಕಂಪನಿಗಳು ಬರ್ತಾ ಇದೆ. ಇದು ರಾಜ್ಯದಾದ್ಯಂತ ಆಗುವಂಥ ಒಂದು ಉದ್ಯೋಗ ಮೇಳ. ಯಾವುದೇ ಶುಲ್ಕವನ್ನು ಯಾವುದೇ ವಿದ್ಯಾರ್ಥಿಗಳು ಯಾವುದೇ ಕೊಡಲಿಕ್ಕಿಲ್ಲ, ಸಂಪೂರ್ಣ ಉಚಿತವಾಗಿ ನಡೆಯುವಂಥ ಕಾರ್ಯಕ್ರಮ. ಇದಕ್ಕೆ ಸುಮಾರು ಒಂದು 60 ಲಕ್ಷದಷ್ಟು ರೂಪಾಯಿಯನ್ನು ನಮ್ಮ ಆಳ್ವಾಸ್ ಸಂಸ್ಥೆ ಇದಕ್ಕೆ ವ್ಯವಹರಿಸುವುದು. ಆದ್ದರಿಂದ ನಾನು ಎಲ್ಲ ವಿದ್ಯಾರ್ಥಿಗಳಲ್ಲಿ ವಿನಂತಿಸಿ, ಬೇರೆ ಬೇರೆ ಪದವಿ ಪಡೆದಂಥ ಡಿಪ್ಲೊಮೊ ತರಬೇತಿ ಪಡೆದವರು ಮತ್ತು ITI ಕಲಿತವರು ಅಥವಾ 10ನೇ ತರಗತಿ PUC 10ನೇ ತರಗತಿ ಓದಿದವರು ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಬೇಕು. ಭಾಳಷ್ಟು ಉದ್ಯೋಗಗಳು ನಿಮಗೆ ಸಿಗುವ ಅವಕಾಶಗಳು ಇದೆ. ಇಂಥ ಸಂದರ್ಭದಲ್ಲಿ ನೀವು ಬಂದು ಇದರ ಪ್ರಯೋಜನ ಪಡಿಬೇಕು ಅಂತ ನನ್ನ ಆಸೆ. ಇದು ನಿರಂತರವಾಗಿ 15 ವರ್ಷದಿಂದ ನಡೆದಂಥ ಕಾರ್ಯಕ್ರಮ. ಇದು 15ನೇ ವರ್ಷದ ಆಳ್ವಾಸ್ ಪ್ರಗತಿ ಉದ್ಯೋಗ ಮೇಳ ಎಂದು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಈ ವರ್ಷದ ಆಳ್ವಾಸ್ ವಿದ್ಯಾಸಂಸ್ಥೆಯ ಫಲಿತಾಂಶ ಭಾಳ ಒಳ್ಳೆಯ ರೀತಿಯ ಫಲಿತಾಂಶವಾಗಿದೆ. ನಾವು ಒಂದು ಹೈಸ್ಕೂಲ್ ವಿಭಾಗವನ್ನೇ ಹೇಳುವುದಾದರೆ ಇಲ್ಲಿ ಕನ್ನಡ ಮಾಧ್ಯಮ ಇದೆ, ಇಂಗ್ಲೀಷ್ ಮಾಧ್ಯಮ ಇದೆ, CBSE ಇದೆ, ICSE ಇದೆ. ಈ ವರ್ಷದ ಒಂದು ಕನ್ನಡ ಮಾಧ್ಯಮದ ರಿಸಲ್ಟನ್ನೇ ಗಮನಿಸಿದರೆ 117 ಜನ 10ನೇ ತರಗತಿಯಲ್ಲಿ ಪರೀಕ್ಷೆ ಕೂತ್ಕೊಂಡಲ್ಲಿ 69 ಜನ 625ರಲ್ಲಿ 600 ಮೇಲೆ ಮಾರ್ಕ್ ಬಂದು ಒಂದು ಚಾರಿತ್ರಿಕವಾದಂಥ ಒಂದು ದಾಖಲೆಯನ್ನು ನಮ್ಮ ರಾಜ್ಯದಲ್ಲಿ ಮಾಡಿದರು. ಇವತ್ತು ರಾಜ್ಯದಲ್ಲಿರುವ 15,000 ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಇವತ್ತು ಒಂದೊಂದು ಶಾಲೆಯಲ್ಲಿ ಹೆಚ್ಚು ಅಂತ ಹೇಳಿದರೆ ಒಂದು 2 ಜನ, 3 ಜನ, 5 ಜನ ಇಂಥ ಸಾಧನೆಯನ್ನು ಮಾಡಬಹುದು. ಇವತ್ತು ಆಳ್ವಾಸ್ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಒಂದೇ ವರ್ಷದಲ್ಲಿ ಒಂದು 69 ಜನ 625ರಲ್ಲಿ 600 ಮೇಲೆ, ಅಂದರೆ 96%ನ ಮೇಲೆ ಮಾರ್ಕ್ ತೆಗೆದದ್ದು ಇದು ಬಹಳ ದೊಡ್ಡ ದಾಖಲೆ. ಮತ್ತು 625ರಲ್ಲಿ 624 ಮಾರ್ಕು ಗರಿಷ್ಠ ಮಾರ್ಕ್ ತೆಗೆದವರು ನಮ್ಮ ಆಳ್ವಾಸ್ ಕನ್ನಡ ಮಾಧ್ಯಮದಲ್ಲೇ ಶಾಲೆಯಲ್ಲಿ ಇದ್ದಾರೆ ಎಂದು ಹೇಳಲಿಕ್ಕೆ ನನಗೆ ಸಂತೋಷವಾಗ್ತಾ ಇದೆ. ಇನ್ನು CBSE ಶಾಲೆಯನ್ನು ತೆಗೆದು ಹೇಳಿದರೆ ಇವತ್ತು 95%ನ ಮೇಲೆ 29 ವಿದ್ಯಾರ್ಥಿಗಳು ನಮ್ಮ CBSEಯ 10ನ ತರಬೇತಿಯಲ್ಲೂ ಇದ್ದಾರೆ. ನಮ್ಮ ಜಿಲ್ಲೆಯನ್ನು ಗಮನಿಸಿದರೆ ಅಲ್ಲೂ ಕೂಡ ಹಾಗೆ ಒಂದೊಂದು ವಿದ್ಯಾಸಂಸ್ಥೆಯಲ್ಲಿ ಒಂದು 2-3 ಜನ ಇಂಥ ಸಾಧನೆಯನ್ನು ಮಾಡ್ಬೋದು. ಇಲ್ಲಿ ಆಳ್ವಾಸ್ CBSE ಸ್ಕೂಲ್ನಲ್ಲೂ ಇವತ್ತು 95% ಮೇಲೆ 29 ವಿದ್ಯಾರ್ಥಿಗಳು ಪಾಸಾಗಿದ್ದು ನನಗೆ ಭಾಳ ಸಂತೋಷ ಕೊಟ್ಟಿದೆ. ಎಲ್ಲವೂ 100ಕ್ಕೆ 100 ಫಲಿತಾಂಶ ಬರುವುದರ ಜೊತೆ ಇವತ್ತು ಪದವಿ ಪೂರ್ವ ಕಾಲೇಜನ್ನು ತೆಗೆದು ನೋಡಿದರೆ ಪದವಿ ಪೂರ್ವ ಕಾಲೇಜಿನಲ್ಲೂ ಕೂಡ ಈ ವರ್ಷ ಒಂದು 600 ಮಾರ್ಕ್ನಲ್ಲಿ 599 ಮಾರ್ಕನ್ನು ಇಟ್ಟುಕೊಂಡು ಇವತ್ತು 4 ಜನ ಈ ಸಾಧನೆಯನ್ನು ಮಾಡಿ ನಮ್ಮ ರಾಜ್ಯದ ಎರಡನೇ ರ್ಯಾಂಕನ್ನು 4 ಜನ ವಿದ್ಯಾರ್ಥಿಗಳು ಪಡೆದರು. ಅಂತಿಂತೂ 10 ರ್ಯಾಂಕಿನ ಒಳಗೆ, ಅಂದರೆ 600ರಲ್ಲಿ 590ರ ಮೇಲೆ ಇವತ್ತು 50 ವಿದ್ಯಾರ್ಥಿಗಳು ಆಳ್ವಾಸ್ ಒಂದು ಸಂಸ್ಥೆಯಿಂದ ಬಂದದ್ದು ನನಗೆ ಬಹಳ ಸಂತೋಷವನ್ನು ಕೊಟ್ಟಿದೆ. ಇದರ ಒಟ್ಟಿಗೆ 1825 ಜನ ಇವತ್ತು 85%ನ ಮೇಲೆ ಪಾಸಾದ್ದು, ಮತ್ತು 1706 ಜನ 10th ಮಾರ್ಕಿಗಿಂತ PUCಯ ಸೆಕೆಂಡ್ ಇಯರ್ನ ಮಾರ್ಕ್ನಲ್ಲಿ ಇಂಪ್ರೂವ್ಮೆಂಟ್ ಆದದ್ದು, ಅದು 40%ನಿಂದ 0.1%ವರೆಗೆ ಇಂಪ್ರೂವ್ಮೆಂಟ್ ಆದದ್ದು, ಇದೆಲ್ಲವೂ ನನಗೆ ಭಾಳ ಸಂತೋಷವನ್ನು ಕೊಟ್ಟಿದೆ. ಇದು ನಮ್ಮ ಭಾರಿ ಒಳ್ಳೆಯ ದಾಖಲೆ. ಇದರೊಟ್ಟಿಗೆ PUCಗೆ ಆಗುವಾಗ ಪೂರಕ ಎಕ್ಸಾಮ್ಗಳು, ಪೂರಕ ಎಕ್ಸಾಮ್ನಲ್ಲೂ ಕೂಡ ನೀಟ್ನಲ್ಲಿ ಆಗಿರ್ಬೋದು, JEEನಲ್ಲಿ ಆಗಿರ್ಬೋದು, ನಾಟಾ NDA ಆಗಿರ್ಬೋದು, CETಯಲ್ಲಿ ಆಗಿರ್ಬೋದು, ಭಾಳ ಒಳ್ಳೆಯ ದಾಖಲೆಗಳನ್ನು ಈ ವರ್ಷ ಮಾಡಿದ್ದಾರೆ. ನಮ್ಮಲ್ಲಿ ಸುಮಾರು ಒಂದು 450ಕ್ಕೂ ಮಿಕ್ಕಿ ಮಕ್ಕಳು ಈ ಸಲ ಮೆಡಿಕಲ್ನಲ್ಲಿ, ಅದಕ್ಕಲ್ಲೂ ವೈದ್ಯಕೀಯ ಶಿಕ್ಷಣ MBBS ಮಾಡುವಂಥದ್ದು, ಸರ್ಕಾರಿ ಸೀಟನ್ನು ಪಡೆಯುವಂಥ ಭಾಗ್ಯ ಖಂಡಿತ ಈ ವರ್ಷ ಆಗ್ತದೆ ಎಂಬ ಒಂದು ಆಶೆ ನನಗಿದೆ. ಇದರೊಟ್ಟಿಗೆ NITಗೆ ಮತ್ತು JEEನ ಮುಖಾಂತರ IITಗೆ ಹೋಗುವಂಥ ವಿದ್ಯಾರ್ಥಿಗಳು ಕೂಡ ಹತ್ತಿರ 50 ಜನದಷ್ಟು ವಿದ್ಯಾರ್ಥಿಗಳು ಇದರ ಪ್ರವೇಶವನ್ನು ಪಡೀತಾರೆ. CETಯಲ್ಲಿ ಇವತ್ತು ನಮ್ಮ PCBಯಲ್ಲಿ 180ರಲ್ಲಿ 176 ಮಾರ್ಕನ್ನು ಪಡೆದು ಅದು ರಾಜ್ಯದಲ್ಲಿ ಗರಿಷ್ಠ ಒಬ್ಬ PCBಯಲ್ಲಿ ಮಾಡಿದ ಸಾಧನೆ. ಅವನು ಅಗ್ರಿಕಲ್ಚರಲ್ಲಿ ಪ್ರಥಮ ರ್ಯಾಂಕನ್ನು ನಮ್ಮ ರಾಜ್ಯದಲ್ಲಿ ಪಡೆದದ್ದು ನನಗೆ ಭಾಳ ಸಂತೋಷವನ್ನು ಕೊಟ್ಟಿದೆ. CET ಮುಖಾಂತರವೂ ಭಾಳಷ್ಟು ಮಕ್ಕಳು ಇವತ್ತು ಒಳ್ಳೆ ಒಳ್ಳೆ ಕಾಲೇಜಿನಲ್ಲಿ ಪ್ರವೇಶ ಪಡೆಯುವುದು, ಅದರಲ್ಲೂ SNQ ಸೀಟ್ನಲ್ಲಿ ಹೋಗುವುದು, ಇದೆಲ್ಲವೂ ನನಗೆ ಸಂತೋಷವನ್ನು ಕೊಟ್ಟಿದೆ. ಇನ್ನು ಕಾಮರ್ಸಿನ ಇನ್ನು CAದಲ್ಲಿ ಫೌಂಡೇಶನ್ ಎಂಬುದಿದೆ. ಈ ಫೌಂಡೇಶನಲ್ಲೂ ಕೂಡ ಈ ಸಲ ನನಗೆ ಧೈರ್ಯ ಇದೆ, ಇನ್ನೊಂದು 5-6 ದಿನದಲ್ಲಿ ರಿಸಲ್ಟ್ ಬರ್ತದೆ. ಖಂಡಿತ ಕೂತ್ಕೊಂಡ ಒಂದು 56 ಮಕ್ಕಳಲ್ಲಿ ಪದವಿ ಪೂರ್ವ ಶಿಕ್ಷಣದಲ್ಲಿ ಸುಮಾರು 45ಕ್ಕೂ ಮಿಕ್ಕಿದ ಮಕ್ಕಳು ಪಾಸಾಗ್ತಾರೆ ಎಂಬ ಧೈರ್ಯ ನನಗೆ ಇದೆ. ಇದು ಕೂಡ ಖಂಡಿತ ಒಂದು ಇಡೀ ದೇಶದ ರಿಸಲ್ಟ್ ಬಂದರೆ ಒಂದು 15% ರಿಸಲ್ಟ್ ಬರ್ಬೋದು. ಆದರೆ ನಮ್ಮದು ರಿಸಲ್ಟ್ ಒಂದು 75%ನಷ್ಟು ರಿಸಲ್ಟ್ ಆಗೋದು ನನಗೆ ಭಾಳ ಸಂತೋಷ ಕೊಟ್ಟಿದೆ.
ಇನ್ನು ಡಿಗ್ರಿ ಕಾಲೇಜನ್ನು ತೆಗೆದು ನೋಡಿದರೆ, ಡಿಗ್ರಿಯಲ್ಲಿ ನಮಗೆ ನಮ್ಮ Mangalore ಯೂನಿವರ್ಸಿಟಿ ಅಡಿಯಲ್ಲಿ ಇರುವಂಥ ಕಾಲೇಜು, ರಾಜೀವ್ ಗಾಂಧಿ ಯೂನಿವರ್ಸಿಟಿಯಲ್ಲಿರುವಂಥ ಕಾಲೇಜು, ವಿಶ್ವೇಶ್ವರ ಟೆಕ್ನಾಲಜಿ ಯೂನಿವರ್ಸಿಟಿ ಅಡಿಯಲ್ಲಿರುವ ಕಾಲೇಜು ಮತ್ತು ಲಾ ಯೂನಿವರ್ಸಿಟಿ ಅಡಿಯಲ್ಲಿ ಬರುವ ಕಾಲೇಜು ಮತ್ತು ಈ ವರ್ಷ ಅದಕ್ಕೆ ಅಗ್ರಿಕಲ್ಚರ್ ಯೂನಿವರ್ಸಿಟಿಯ ಕಾಲೇಜು ಕೂಡ ಸೇರ್ತದೆ. ಹಾಗೆ 5 ಯೂನಿವರ್ಸಿಟಿ ಅಡಿಯಲ್ಲಿ ನಮ್ಮ ಬೇರೆ ಬೇರೆ ಕಾರ್ಯಕ್ರಮಗಳು ನಡೀತದೆ. ಇದರಲ್ಲಿ 2 Mangalore ಯೂನಿವರ್ಸಿಟಿ ಮತ್ತು ವಿಶ್ವೇಶ್ವರ ಟೆಕ್ನಾಲಜಿ, ಅದು ಎರಡೂ ಕೂಡ ಸ್ವಾಯತ್ತ ಯೂನಿವರ್ಸಿಟಿ ನಮ್ಮದು ಆಳ್ವಾಸ್ ಕಾಲೇಜ್ ಆಗಿದೆ ಎಂದು ಹೇಳಲಿಕ್ಕೆ ನನಗೆ ಭಾಳ ಸಂತೋಷವಾಗ್ತಾ ಇದೆ. ಒಟ್ಟಿನಲ್ಲಿ ಈ ವರ್ಷ ನಮ್ಮ ವಿದ್ಯಾರ್ಥಿಗಳು ಕಲಿಕೆಯಲ್ಲಾಗಿರ್ಬೋದು, ಪಠ್ಯೇತರವಾದಂಥ ಚಟುವಟಿಕೆಯಲ್ಲಾಗಿರ್ಬೋದು ಭಾಳ ದೊಡ್ಡ ಸಾಧನೆ ಮಾಡಿದ್ದಾರೆ. ಪಠ್ಯೇತರ ಚಟುವಟಿಕೆ ಅಂತ ಆಗುವಾಗ ಯೂನಿವರ್ಸಿಟಿಯಲ್ಲಿ ಆದ ಒಂದು ದಾಖಲೆ ನಾನು ಹೇಳ್ತೇನೆ. ಈ ಸಲ Mangalore ಯೂನಿವರ್ಸಿಟಿಯನ್ನು ಪ್ರತಿನಿಧಿಸಿಕೊಂಡು ನಮ್ಮ ವಿದ್ಯಾರ್ಥಿಗಳು ವರ್ಲ್ಡ್ನಲ್ಲಿ ನಡೆಯುವಂಥ ಎಥ್ಲೆಟಿಕ್ ಮೀಟ್ನಲ್ಲಿ, ವರ್ಲ್ಡ್ನಲ್ಲಿ ನಡೆಯುವಂಥ ಎಥ್ಲೆಟಿಕ್ ಮೀಟಿಗೆ ಜರ್ಮನಿಗೆ ಈ ವರ್ಷ ನಮ್ಮದು 12 ವಿದ್ಯಾರ್ಥಿಗಳು ನಮ್ಮ ವಿದ್ಯಾಸಂಸ್ಥೆಯಿಂದ ಹೋಗುವುದು ನನಗೆ ಭಾಳ ಸಂತೋಷ ಕೊಟ್ಟಿದೆ. ಇವತ್ತು ಒಂದು ವರ್ಲ್ಡ್ ಮೀಟ್ ಅಂತ ಹೇಳಿದರೆ ನಮ್ಮ ದೇಶದಲ್ಲಿ ಆಗುವಂಥ 1,500 Mangalore ಯೂನಿವರ್ಸಿಟಿ ಅಂತ 1,500 ಯೂನಿವರ್ಸಿಟಿಗಳ ಆಳ್ವಾಸ್ನಂಥ 45,000 ಕಾಲೇಜಿನ 11 ಕೋಟಿ 68 ಲಕ್ಷ ಮಕ್ಕಳ ಎದುರಲ್ಲಿ ನಡೆಯುವಂಥ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಅದರಲ್ಲಿ ಚಾಂಪಿಯನ್ ಆಗಿ ಅವರು ಮತ್ತೆ ನಮ್ಮ ದೇಶವನ್ನು ಪ್ರತಿನಿಧಿಸಿಕೊಂಡು, Mangalore ಯೂನಿವರ್ಸಿಟಿಯನ್ನು ಪ್ರತಿನಿಧಿಸಿಕೊಂಡು ಇವತ್ತು ಜರ್ಮನಿಗೆ ಹೋಗೋದು ಇದು ಬಹಳ ದೊಡ್ಡ ಸಾಧನೆ. ಇದರೊಟ್ಟಿಗೆ ಈ ಸಲ ಎಥ್ಲೆಟಿಕ್ನಲ್ಲಿ ಹುಡುಗರ ಹುಡುಗಿಯರದ್ದು, ಕ್ರಾಸ್ ಕಂಟ್ರಿಯಲ್ಲಿ ಹುಡುಗರ ಹುಡುಗಿಯರದ್ದು, ಕಬಡ್ಡಿಯಲ್ಲಿ ಮತ್ತು ಬಾಲ್ ಬ್ಯಾಡ್ಮಿಂಟನಲ್ಲಿ ಹುಡುಗರ ಹುಡುಗಿಯರದ್ದು, ಖೋಖೋನಲ್ಲಿ ಹುಡುಗರದ್ದು, ಆಮೇಲೆ ವೆಯ್ಟ್ ಲಿಫ್ಟಿಂಗ್ ಮತ್ತು ಪವರ್ ಲಿಫ್ಟಿಂಗ್ನಲ್ಲಿ ಹುಡುಗರ ಹುಡುಗಿಯರದಲ್ಲಿ ಟೀಮ್ ಚಾಂಪಿಯನ್ಶಿಪ್ಪನ್ನು ನಮ್ಮ ದೇಶೀಯ ಮಟ್ಟದಲ್ಲಿ Mangalore ಯೂನಿವರ್ಸಿಟಿ ಪಡೆದಿದ್ದರೆ ಅದರಲ್ಲಿ 95%ಗಿಂತ ಹೆಚ್ಚು ಮಕ್ಕಳು ನಮ್ಮ ಆಳ್ವಾಸ್ನ ಮಕ್ಕಳು ಅದರಲ್ಲಿ ಇದ್ದುಕೊಂಡು ಈ ಒಂದು ಕೆಲಸ ಆಯಿತು ಅಂತ ಹೇಳಲಿಕ್ಕೂ ನಾನು ಸಂತೋಷ ಪಡ್ತಾ ಇದ್ದೇನೆ. ಪಠ್ಯೇತರವಾದ ಚಟುವಟಿಕೆಯಲ್ಲಿ ಬೇಕಾದಷ್ಟು ಸಾಧನೆ ನಮ್ಮ ವಿದ್ಯಾರ್ಥಿಗಳು ಮಾಡ್ತಾ ಇರುವುದು ನನಗೆ ಈ ವರ್ಷದ ಮಟ್ಟಿಗೆ ಭಾಳ ಖುಷಿಯನ್ನು ತಂದುಕೊಟ್ಟಿದೆ.